ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ಉಪ್ಪಿಟ್ಟು. ಈ ಉಪ್ಪಿಟ್ಟನ್ನು ನಮ್ಮ ಉತ್ತರಕರ್ನಾಟಕ ಸ್ಟೈಲಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ಉಪ್ಪಿಟ್ಟು ಮಾಡೋಕ್ಕೆ ಬನ್ಸಿ ರವೆ ಅಂತೀವಲ್ಲ, ಬಿಳಿ ರವೆ, ಬನ್ಸಿ ರವೆ ಅಂತೀವಲ್ಲ, ಸಣ್ಣ ರವೆ ಅಂತೀವಿ, ಆ ರವಾನ ನಾನಿಲ್ಲಿ ಎರಡು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಆ ರವಾನ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೊಂಡು ಒಂದು ಕಡಾಯಿಗೆ ಇಟ್ಕೊಂಡು ಬಿಸಿ ಮಾಡಿ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಅಥವಾ ಒಂದು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಹುರ್ಕೊಳ್ರಿ. ಹೋಟೆಲ್ ಶೈಲಿಯಲ್ಲಿ ಯಾವ ರೀತಿ ಮಾಡ್ಬೋದು, ಹೋಟೆಲಲ್ಲಿ ಯಾವ ರೀತಿ ಮಾಡ್ತಾರೆ ಅದನ್ನೇ ನಾನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ಉಪ್ಪಿಟ್ಟನ್ನ ಮಾಡೋಕ್ಕೆ ರವೆ ಚೆನ್ನಾಗಿ ಹುರ್ಕೋಬೇಕು. ಫಸ್ಟು ಹುರ್ಕೊಂಡ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ನಾನು ಉಪ್ಪಿಟ್ಟು ಒಗ್ಗರಣೆಗೆ ಇಲ್ಲಿ ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಕ್ಯಾರೆಟು, ಹಾಗೆ ಕರಿಬೇವು, ಕೊತ್ತಂಬರಿ, ಒಂದು ಅರ್ಧ ಲಿಂಬೆಹಣ್ಣು, ಕಡಲೆ ಬೀಜ, ಕಡಲೆಕಾಳು ಮತ್ತು ಉದ್ದಿನಕಾಳು ಇಟ್ಕೊಂಡಿದ್ದೀನಿ. ನಾವು ಹುರಿದಿಟ್ಟಿರ್ತೀವಲ್ಲ ಅದೇ ಕಡಾಯಿಗೆ ನೀವು ಕ ಎಲ್ಲ ಕ್ಲೀನಾಗಿ ತಕ್ಕೊಂಡ್ಬಿಟ್ಟು ರವಾನ ಅಲ್ಲಿ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಜೀರಿಗೆ ಸಾಸಿವೆ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಚಟ್ಪಟ್ ಅಂತ ಹುರಿದಾದ್ಮೇಲೆ ಕಡಲೆ ಬೀಜ, ಕಡಲೆಕಾಳು ಮತ್ತು ಉದ್ದಿನಕಾಳು ತೊಗೊಂಡಿರ್ತೀವಲ್ಲ ಅದನ್ನ ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು ಕೆಂಪಗಾಗಿ. ಅಂದರೆ ಹೊತ್ತಬಾರ್ದು, ಮತ್ತು ಕೆಂಪಗಂದರೆ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಒಂದು ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಳ್ರಿ. ಹುರ್ಕೊಂಡಾದ್ಮೇಲೆ ನೀವು ಇದಕ್ಕೆ ಕರಿಬೇವು ಬೇಕಾದರೆ ಇವಾಗಲೇ ಹಾಕ್ಬೋದು. ನಾನಿಲ್ಲಿ ಈರುಳ್ಳಿ ಹಾಕಿ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಕ್ಯಾರೆಟ್ ಇಟ್ಟಿದ್ನಲ್ಲ, ಇದು ಕ್ಯಾರೆಟ್ ಆಪ್ಷನಲ್ಲು, ನನ್ನ ಮಗಳು ಇಷ್ಟ ಅಂತ ಹಾಗಾಗಿ ಕ್ಯಾರೆಟ್ ಹಾಕ್ತಾ ಇರೋದು. ಉಪ್ಪಿಟ್ಟಲ್ಲಿ ಕ್ಯಾರೆಟ್ನ ತಿಂತಾಳೆ, ಹಾಗಾಗಿ ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೀವು ಕರಿಬೇವನ್ನ ಇವಾಗ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಮೊದಲೇ ಹಾಕ್ಕೊಂಡ್ರೆ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಬರುತ್ತೆ. ನಾನಿಲ್ಲಿ ಈರುಳ್ಳಿ ಹಾಕಿದ ಮೇಲೆ ಕರಿಬೇವು ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಇದಕ್ಕೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಕೊಂಡು ಇದೊಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಎಣ್ಣೆಲಿ ಫ್ರೈ ಆದಮೇಲೆ ನೀವು ಇದಕ್ಕೆ ಅರಿಶಿನ ಬೇಕಾದರೆ ಅರಿಶಿನನೂ ಹಾಕ್ಕೋಬೋದು. ನಾನು ಅರಿಶಿನ ಹಾಕ್ತಾಯಿಲ್ಲ. ಯೆಲ್ಲೋ ಕಲರ್ ಉಪ್ಪಿಟ್ಟು ಬೇಕು ಅಂತಂದರೆ ನೀವು ಅರಿಶಿನ ಹಾಕ್ಕೋಬೇಕು. ನಾವು ಹಾಗೇ ಒಗ್ಗರಣೆ ಕೊಡ್ತಾಯಿದ್ದೀನಿ, ಅರಿಶಿನ ಬಳಸ್ತಾ ಇಲ್ಲ. ಹಾಗೆ ನೀವು ಇದಕ್ಕೆ ನೀವು ಅರ್ಧ ಕಪ್ಪು ಒಂದು ಕಪ್ಪು ರವೆ ತೊಗೊಂಡಿರ್ತಿಲ್ಲ, ಅದರದ್ದು ಅರ್ಧ ಕಪ್ ರವೆ ತೊಗೊಂಡಿದ್ರೆ ನೀವು ಇಲ್ಲಿ ಒಂದೂವರೆ ಕಪ್ಪಷ್ಟು ನೀರು ಹಾಕ್ಕೋಬೇಕು. ನಾನಿಲ್ಲಿ ಎರಡು ಕಪ್ ನೀರು ರವಾನ ತೊಗೊಂಡಿದ್ದೀನಲ್ಲ, ಮೂರು ಕಪ್ಪು ನೀರನ್ನ ಹಾಕೋತಾ ಇದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಒಂದು ಕುದಿ ಬಂದಾದಮೇಲೆ ಇದಕ್ಕೆ ಒಂಚೂರಷ್ಟು ಬೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಹಾಗೆ ಅರ್ಧ ಲಿಂಬೆನ ಇಟ್ಟಿದ್ನಲ್ಲ, ಅರ್ಧ ಲಿಂಬೆನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ಇಲ್ಲಿ ಒಂದು ಸ್ಮೆಲ್ ಬರುತ್ತೆ, ಅಲ್ಲಿ ಘಮ ಬರೋವರೆಗೂ ಕುದಿಸ್ಕೊಳ್ರಿ. ಕುದಿಸ್ಕೊಂಡು ಘಮ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಚೆನ್ನಾಗಿ ಕುದಿಸ್ಕೊಳ್ರಿ. ಕುದಿಸ್ಕೊಂಡಾದಮೇಲೆ ನೀವು ಇಲ್ಲಿ ಹುರಿದಿಟ್ಟಿರೋಂಥ ರವಾನ ಕ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ತಾ ಕೈ ಆಡಿಸ್ತಾ ಹಾಕ್ಕೊಳ್ರಿ. ಇಲ್ಲ ಅಂದರೆ ತಳಾನು ಹೊತ್ತುತ್ತೆ, ಗಂಟು ಆಗಿಬಿಡುತ್ತೆ ಉಪ್ಪಿಟ್ಟು. ಇದು ಮೊದಲೇ ಬನ್ಸಿ ರವೆ, ಬಿಳಿ ರವೆ, ಹಾಗಾಗಿ ಚೆನ್ನಾಗಿ ಕೈ ಆಡಿಸ್ತಾ ಕೈ ಆಡಿಸ್ತಾ ನೀವು ಕುದಿಸ್ಕೋಬೇಕು ಉಪ್ಪಿಟ್ಟನ್ನ. ಕೈ ಆಡಿಸ್ಕೊಂಡು ಕ ಉಪ್ಪಿಟ್ಟನ್ನ ಕುದಿಯೋಕ್ಕೆ ಬಿಟ್ಟಿರ್ತೀವಲ್ಲ, ಆವಾಗಲೇ ನೀವು ಇದಕ್ಕೆ ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಕೋಬೋದು, ತುಪ್ಪ ಬೇಕಾದರೆ ತುಪ್ಪ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ನಾನಿಲ್ಲಿ ಒಂದು ಮುಚ್ಚನ್ಕಾಯಿನ ಮುಚ್ಚಿಬಿಟ್ಟು ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡಾದಮೇಲೆ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ ಉಪ್ಪಿಟ್ಟು, ಮೆತ್ತಗಾಗಿ ಗಟ್ಟಿಯಾಗಿರುತ್ತೆ. ಆವಾಗ ನೀವು ಎಣ್ಣೆನೋ ಅಥವಾ ತುಪ್ಪನ ಹಾಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಕುದಿಸ್ಕೋಬೇಕು. ನಾನಿಲ್ಲಿ ಫ್ಲೇಮ್ನ ಆಫ್ ಮಾಡಿ ತುಪ್ಪನ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕುದಿಸಿದ್ದೀನಿ. ಕುದಿಸಿದಾದ್ಮೇಲೆ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ನೀವು ಉಪ್ಪಿಟ್ಟನ್ನ ಮಾಡ್ಕೋಬೋದು. ನಾನಿಲ್ಲಿ ಬಿಸಿ ಇದ್ದಾಗಲೇ ಮಾಡ್ಕೋಬೇಕು ಇದನ್ನ. ನಾನಿಲ್ಲಿ ಒಂದು ಬೌಲ್ನ ತೊಗೊಂಡ್ಬಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟನ್ನ ಅದರಲ್ಲಿ ಹಾಕಿಬಿಟ್ಟು ಆ ಶೇಪ್ನ ಬಂತು. ನನ್ನ ಮಗಳಿಗೆ ಕೊಡೋಕ್ಕೆ ಇಷ್ಟ ಆಗುತ್ತೆ, ಹಾಗಾಗಿ ಒಂದು ಬೌಲಲ್ಲಿ ಹಾಕಿಬಿಡ್ತಾಯಿದ್ದೀನಿ.
ಒಂದು ಬೌಲಲ್ಲಿ ಹಾಕಿ ಸರ್ವ್ ಮಾಡಿ.
ಹಾಗೆ ನಮ್ಮ ಸೈಡಲ್ಲೆಲ್ಲ ಉಪ್ಪಿಟ್ಟು, ಶಿರಾ ಉಪ್ಪಿಟ್ಟು, ಸಜ್ಜಕ ಉಪ್ಪಿಟ್ಟು, ಕೇಸರಿ ಬಾತು ಈ ಥರ ಎಲ್ಲ ಫೇಮಸ್ಸು. ಚುರ್ಮುರಿ, ಹಾಗೆ ನಮ್ಮ ಮನೇಲಿ ಚುರ್ಮುರಿ ಇದ್ದು ಚುರ್ಮುರಿ ಉಪ್ಪಿಟ್ಟು ತಿಂತಾಯಿದ್ದೀವಿ. ಇದನ್ನ ಹಾಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಉಪ್ಪಿಟ್ಟನ್ನ ತಿಂದ್ರೂ ಟೇಸ್ಟಾಗಿರುತ್ತೆ. ಹಾಗೆ ನಮ್ಮ ಉತ್ತರಕರ್ನಾಟಕ ಶೈಲಿಯಲ್ಲಿ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಈ ರೆಸಿಪಿನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಮಕ್ಕಳಿಗೆಲ್ಲ ಹೇಗೆ ಇಷ್ಟ ಆಗುತ್ತೋ ಆ ರೀತಿ ಉಪ್ಪಿಟ್ಟನ್ನ ಮಾಡಿಕೊಡಿ. ಹಾಗೆ ನಮ್ಮ ಉತ್ತರಕರ್ನಾಟಕ ಶೈಲಿಯಲ್ಲಿ ಈ ರೀತಿ ಉಪ್ಪಿಟ್ಟು ಮಾಡ್ತೀವಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.